ಪ್ರೆಗ್ನೆಂಟ್ ಆದ್ರೂ ಕೆಲವೊಮ್ಮೆ ಪ್ರೆಗ್ನೆನ್ಸಿ ಕಾಣಿಸೋದಿಲ್ಲ. ಇಂಥ ಕಂಡೀಷನ್ ಯಾವಾಗ ಮತ್ತೆ ಏಕಾಗುತ್ತೆ ಅಂತ ನಿಮಗೆ ಗೊತ್ತಾ? ಇದರ ಬಗ್ಗೆ ನೀವು ತಿಳ್ಕೊಳ್ಳಬೇಕಾದ 5 ವಿಷಯಗಳು ಇಲ್ಲಿವೆ. ಮೊದಲನೆಯದು, ಫರ್ಟಿಲೈಸ್ಡ್ ಎಗ್ ಅಥವಾ ಭ್ರೂಣ ಗರ್ಭಾಶಯದ ಒಳಪದರದಲ್ಲಿ ಅಂಟಿಕೊಂಡಾಗ ಪ್ರೆಗ್ನೆನ್ಸಿ ಹಾರ್ಮೋನ್ಗಳು ಉತ್ಪತ್ತಿಯಾಗುತ್ತವೆ. ಅಂತಹ ಸಂದರ್ಭಗಳಲ್ಲಿ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮತ್ತು ಬ್ಲಡ್ ಟೆಸ್ಟ್ಗಳಲ್ಲಿ ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ ತೋರಿಸುತ್ತೆ. ಆದರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ನಲ್ಲಿ ಯಾವುದೇ ತರಹದ ಪ್ರೆಗ್ನೆನ್ಸಿ ಕಾಣಿಸೋದಿಲ್ಲ. ಇದನ್ನೇ ನಾವು ಬಯೋಕೆಮಿಕಲ್ ಪ್ರೆಗ್ನೆನ್ಸಿ ಅಥವಾ ಕೆಮಿಕಲ್ ಪ್ರೆಗ್ನೆನ್ಸಿ ಅಂತ ಹೇಳ್ತೇವೆ. ಎರಡನೇದು, ಬಯೋಕೆಮಿಕಲ್ ಪ್ರೆಗ್ನೆನ್ಸಿ ಎಷ್ಟು ಬೇಗ ಸಂಭವಿಸುತ್ತೆ ಅಂದ್ರೆ ಕೆಲವು ಮಹಿಳೆಯರಿಗೆ ತಾವು ಪ್ರೆಗ್ನೆಂಟ್ ಆಗಿದ್ದೇವೆ ಅಂತ ಸಹ ತಿಳಿದಿರೋದಿಲ್ಲ. ಮೂರನೇದು, ಬಯೋಕೆಮಿಕಲ್ ಪ್ರೆಗ್ನೆನ್ಸಿ ಅನ್ನೋದು ಸಾಮಾನ್ಯವಾದ ಸಂಗತಿ. ವಾಸ್ತವವಾಗಿ ಸರಿಸುಮಾರು 20ರಿಂದ 25% IVF ಪ್ರೆಗ್ನೆನ್ಸಿಗಳು ಕೆಮಿಕಲ್ ಪ್ರೆಗ್ನೆನ್ಸಿಗಳಾಗಿ ಕೊನೆಗೊಳ್ಳುತ್ತವೆ. ನಾಲ್ಕನೇದು, ಬಯೋಕೆಮಿಕಲ್ ಪ್ರೆಗ್ನೆನ್ಸಿ ಹೇಗಾಗುತ್ತೆ ಅಂದ್ರೆ ಭ್ರೂಣದಲ್ಲಿ ಕ್ರೋಮೋಸೋಮ್ ಪ್ರಾಬ್ಲಮ್ ಇದ್ದಂಥ ಸಮಯದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಅಥವಾ ಗರ್ಭಾಶಯದ ಒಳಪದರದಲ್ಲಿ ಸಮಸ್ಯೆಗಳಿದ್ರೆ ಪ್ರೆಗ್ನೆನ್ಸಿ ಆರಂಭಿಕ ಹಂತವನ್ನು ಮೀರಿ ಮುಂದುವರಿಯೋದಿಲ್ಲ. ಐದನೇದು, ಮನೆ ಕೆಲಸ, ವ್ಯಾಯಾಮ ಅಥವಾ ಭಾರವಾದ ವಸ್ತುಗಳನ್ನು ಎತ್ತೋದ್ರಿಂದ ಬಯೋಕೆಮಿಕಲ್ ಪ್ರೆಗ್ನೆನ್ಸಿ ಆಗೋದಿಲ್ಲ. ಆದ್ರಿಂದ ನಿಮ್ಮನ್ನು ನೀವು ದೂಷಿಸಿಕೊಳ್ಳುವಂಥ ತಪ್ಪನ್ನು ಯಾವತ್ತೂ ಮಾಡಬಾರ್ದು. ಬದಲಾಗಿ ಮತ್ತೆ ಪ್ರೆಗ್ನೆನ್ಸಿ ಟ್ರೈ ಮಾಡಬೇಕು.